ಫಸ್ಟ್ ನನಗೆ ಜಾತಿನೇ ಇಲ್ಲ, ನಾನೊಬ್ಬ ಡಾಕ್ಟರ್, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿರೋ ಮಾತಿದು. ಸಿಎಂ ಡಿಸಿಎಂ ಜಾತಿ ಗಣತಿಯ ಸಮಸ್ಯೆನ ಬಗೆಹರಿಸ್ತಾರೆ. ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಹಿಂದುಳಿದವರ ಬಗ್ಗೆ ಸರ್ವೆ ಆಗುತ್ತೆ. ನನ್ನನ್ನು ಕೇಳಿದ್ರೆ ನನಗೆ ಜಾತಿನೇ ಇಲ್ಲ, ನಾನು ಎಲ್ಲಾ ಜಾತಿಯನ್ನು ಕೂಡ ಪ್ರತಿನಿಧಿಸ್ತೀನಿ, ನಾನೊಬ್ಬ ಡಾಕ್ಟರ್ ಹಿಂಗಂತೇಳಿ ಹೇಳಿದ್ದು ಕುಣಿಗಲ್ನ ಶಾಸಕ ಡಾಕ್ಟರ್ ರಂಗನಾಥ್. ಫಸ್ಟ್ ನನಗೆ ಜಾತಿ ಇಲ್ಲ, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಅವರ ಹೇಳಿಕೆ ಇದು. ಸಿಎಂ ಮತ್ತೆ ಡಿಸಿಎಂ ಜಾತಿ ಗಣತಿ ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ ರಂಗನಾಥ್.
ಫಸ್ಟ್ ನನ್ನ ಜಾತಿನೇ ಇಲ್ಲ ನನಗೆ, ನಾನು ಡಾಕ್ಟ್ರು, ನಾನು ಇವತ್ತು ಎಲ್ಲ ಸಮಾಜನೂ ರೆಪ್ರೆಸೆಂಟ್ ಮಾಡ್ತೀನಿ. ಅದ್ರ ಜೊತೆ ಇವತ್ತೇನು ನಾನೊಬ್ಬ ಒಕ್ಕಲಿಗರ ಸಮಾಜದಲ್ಲಿ ಒಬ್ಬನ ಸದಸ್ಯನಾಗಿ ಇವತ್ತೇನೋ ಜಾತಿ ಗಣತಿ ವಿಚಾರದಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಕ್ಕೆ ಕರೆಸಿದ್ರು, ನಾನು ಇಲ್ಲಿ ಬಂದಿದ್ದೇನೆ. ಎಲ್ಲ ಭಾಳಷ್ಟು ಕೂಲಂಕಷವಾಗಿ ಸಮಸ್ಯೆಗಳನ್ನು ತಿಳ್ಕೊಂಡಿದ್ದೀನಿ. ನಮ್ಮ ಸರ್ಕಾರದಲ್ಲಿ ಅದನ್ನು ಇಲ್ಲಿರೋಂಥ ವಿಚಾರಗಳನ್ನು ಅಲ್ಲಿ ತಗೊಂಡೋಗಿ ಪ್ರೆಸೆಂಟ್ ಮಾಡಲಿಕ್ಕೆ ಹೊರಟಿದ್ದೇನೆ. ಈಗ ಪಿ ಎಲ್ ಹಾಕಿರೋ ವಿಚಾರದಲ್ಲಿ ನನ್ನ ಗಮನದಲ್ಲಿಲ್ಲ. ಹಿಂದೆ ಕಾಂತರಾಜ ಅರಸ್ದು ವ್ಯತ್ಯಾಸಗಳಿತ್ತು ಅಂತ ಹೇಳಿ ಎರಡನೇ ಬಾರಿ ಈಗ ಜಾತಿ ಗಣತಿದ ಶುರುವಾಗಿದೆ ಸೆನ್ಸಸ್ಸು. ಈ ಪಿ ಎಲ್ ಹಾಕಿರೋ ವಿಚಾರ ನನ್ನ ಗಮನದಲ್ಲಿ ಇಲ್ಲ, ತಿಳ್ಕೊಂಡು ಬೇಕಾದ್ರೆ ಉತ್ತರ ಕೊಡಬಲ್ಲೆ ನಾನು.
ಸರ್, ಈಗ ಲಾಸ್ಟ್ ಟೈಮ್ ಗೊಂದಲದ್ದು ಈ ಸಾರಿ ನೀವು ಪರಿವರ್ತನೆ ಆಗುತ್ತಾ? ಈ ಸಾಕಷ್ಟು ಗೊಂದಲದಿಂದ ಇದು ಮುಂದುವರಿತಾನೆ ಜಾತಿ ಗಣತಿ. ಈಗ ಮತ್ತೊಂದಷ್ಟು ಟೈಮ್ ಕೊಟ್ಟಿದ್ದಾರೆ, ಈ ತರ ಮತ್ತೆ ಗೊಂದಲ.
ಅಲ್ಲ, ಈಗ ಈ ಸರ್ಕಾರದ ಕೆಲಸ ಏನು, ಜನರ ವಿಚಾರಗಳನ್ನ ಯಾವುದೇ ಗೊಂದಲವಿಲ್ದಲೆ ಅವರಲ್ಲಿರೋಂಥ ಸಲಹೆಗಳನ್ನ ತೆಗೆದುಕೋಬೇಕಾಗಿರೋದು ನಮ್ಮ ಸರ್ಕಾರದ ಕೆಲಸ. ಅದನ್ನ ಮಾಡ್ತೀವಿ. ಇವಾಗ ಎಲ್ಲೋ ಒಂದ್ ಕಡೆ ಸಮಸ್ಯೆಗಳು ದೊಡ್ಡದಾಗಿ ಬೆಳೆದಂಥ ಸಂದರ್ಭದಲ್ಲಿ ಮಾಡಬೇಕು ಅಂತ ಎರಡನೇ ಬಾರಿ ಇದನ್ನ ಅವತ್ತು ಕಾಂತರಾಜ್ ತೆಗೆದುಕೊಳ್ಳಿಲ್ಲ ನಾವು ವರದಿನ. ಅದೇ ರೀತಿ ಏನಾದ್ರು ಸಣ್ಣ ಪುಟ್ಟ ಗೊಂದಲ ಇದ್ರೆ ಸರ್ಕಾರದವರು, ನಮ್ಮ ಮುಖ್ಯಮಂತ್ರಿ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಸಾಹೇಬರು ಇದನ್ನೆಲ್ಲ ಹ್ಯಾಂಡಲ್ ಮಾಡೋಷ್ಟು ಸಮರ್ಥರಿದ್ದಾರೆ. ಯಾವುದೇ ರೀತಿಯಲ್ಲಿ ಗೊಂದಲ ಆಗ್ಲಿಕ್ಕೆ ಬಿಡೋದಿಲ್ಲ. ಎಲ್ಲ ಜಾತಿಯವ್ರಿಗೂ ಅವ್ರವ್ರಿಗೆ ಸಿಗಬೇಕಾದಂಥ ಅವಕಾಶಗಳನ್ನು ಕೊಡೋಂಥದ್ದೇ ಇವತ್ತು ಕಾಂಗ್ರೆಸ್ ಪಕ್ಷ ಹೊರಟಿರೋಂಥದ್ದು. ಅದರಲ್ಲಿ ಇವತ್ತು ಯಾವುದೇ ಒಂದು ವಿಚಾರದಲ್ಲೂ ಯಾವುದೇ ಸಮಸ್ಯೆಗಳು ಇಲ್ದಂಗೆ.
ಫಸ್ಟ್ ನನಗೆ ಜಾತಿನೇ ಇಲ್ಲ, ನಾನೊಬ್ಬ ಡಾಕ್ಟರ್, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿರೋ ಮಾತಿದು. ಸಿಎಂ ಡಿಸಿಎಂ ಜಾತಿ ಗಣತಿಯ ಸಮಸ್ಯೆನ ಬಗೆಹರಿಸ್ತಾರೆ. ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಹಿಂದುಳಿದವರ ಬಗ್ಗೆ ಸರ್ವೆ ಆಗುತ್ತೆ. ನನ್ನನ್ನು ಕೇಳಿದ್ರೆ ನನಗೆ ಜಾತಿನೇ ಇಲ್ಲ, ನಾನು ಎಲ್ಲಾ ಜಾತಿಯನ್ನು ಕೂಡ ಪ್ರತಿನಿಧಿಸ್ತೀನಿ, ನಾನೊಬ್ಬ ಡಾಕ್ಟರ್ ಹಿಂಗಂತೇಳಿ ಹೇಳಿದ್ದು ಕುಣಿಗಲ್ನ ಶಾಸಕ ಡಾಕ್ಟರ್ ರಂಗನಾಥ್.
ಫಸ್ಟ್ ನನಗೆ ಜಾತಿ ಇಲ್ಲ, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಅವರ ಹೇಳಿಕೆ ಇದು. ಸಿಎಂ ಮತ್ತೆ ಡಿಸಿಎಂ ಜಾತಿ ಗಣತಿ ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ ರಂಗನಾಥ್.
ಫಸ್ಟ್ ನಂಗೆ ಜಾತಿನೇ ಇಲ್ಲ, ನನಗೆ ನಾನು ಡಾಕ್ಟ್ರು, ನಾನು ಇವತ್ತು ಎಲ್ಲ ಸಮಾಜನೂ ರೆಪ್ರೆಸೆಂಟ್ ಮಾಡ್ತೀನಿ. ಅದ್ರ ಜೊತೆ ಇವತ್ತೇನು ನಾನೊಬ್ಬ ಒಕ್ಕಲಿಗರ ಸಮಾಜದಲ್ಲಿ ಒಬ್ಬನ ಸದಸ್ಯನಾಗಿ ಇವತ್ತೇನೋ ಜಾತಿ ಗಣತಿ ವಿಚಾರದಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಕ್ಕೆ ಕರೆಸಿದ್ರು, ನಾನು ಇಲ್ಲಿ ಬಂದಿದ್ದೇನೆ. ಎಲ್ಲ ಭಾಳಷ್ಟು ಕೂಲಂಕಷವಾಗಿ ಸಮಸ್ಯೆಗಳನ್ನು ತಿಳ್ಕೊಂಡಿದ್ದೀನಿ. ನಮ್ಮ ಸರ್ಕಾರದಲ್ಲಿ ಅದನ್ನು ಇಲ್ಲಿರೋಂಥ ವಿಚಾರಗಳನ್ನು ಅಲ್ಲಿ ತಗೊಂಡೋಗಿ ಪ್ರೆಸೆಂಟ್ ಮಾಡಲಿಕ್ಕೆ ಹೊರಟಿದ್ದೇನೆ. ಈಗ ಪಿ ಎಲ್ ಹಾಕಿರೋ ವಿಚಾರದಲ್ಲಿ ನನ್ನ ಗಮನದಲ್ಲಿಲ್ಲ. ಹಿಂದೆ ಕಾಂತರಾಜ ಅರಸ್ದು ವ್ಯತ್ಯಾಸಗಳಿತ್ತು ಅಂತ ಹೇಳಿ ಎರಡನೇ ಬಾರಿ ಈಗ ಜಾತಿ ಗಣತಿದ ಶುರುವಾಗಿದೆ ಸೆನ್ಸಸ್ಸು. ಈ ಪಿ ಎಲ್ ಹಾಕಿರೋ ವಿಚಾರ ನನ್ನ ಗಮನದಲ್ಲಿ ಇಲ್ಲ, ತಿಳ್ಕೊಂಡು ಬೇಕಾದ್ರೆ ಉತ್ತರ ಕೊಡಬಲ್ಲೆ ನಾನು.
ಸರ್, ಈಗ ಲಾಸ್ಟ್ ಟೈಮ್ ಗೊಂದಲದ್ದು ಈ ಸರಿನೂ ಪರಿವರ್ತನೆ ಆಗುತ್ತಾ? ಈ ಸಾಕಷ್ಟು ಗೊಂದಲದಿಂದ ಇದು ಮುಂದುವರಿತಾನೆ ಜಾತಿ ಗಣತಿ. ಈಗ ಮತ್ತೊಂದಷ್ಟು ಟೈಮ್ ಕೊಟ್ಟಿದ್ದಾರೆ, ಈ ತರ ಮತ್ತೆ ಗೊಂದಲ.
ಅಲ್ಲ, ಈಗ ಈ ಸರ್ಕಾರದ ಕೆಲಸ ಏನು, ಜನರ ವಿಚಾರಗಳನ್ನ ಯಾವುದೇ ಗೊಂದಲವಿಲ್ದಲೆ ಅವರಲ್ಲಿರೋಂಥ ಸಲಹೆಗಳನ್ನ ತೆಗೆದುಕೋಬೇಕಾಗಿರೋದು ನಮ್ಮ ಸರ್ಕಾರದ ಕೆಲಸ, ಅದನ್ನ ಮಾಡ್ತೀವಿ. ಇವಾಗ ಎಲ್ಲೋ ಒಂದ್ ಕಡೆ ಸಮಸ್ಯೆಗಳು ದೊಡ್ಡದಾಗಿ ಬೆಳೆದಂಥ ಸಂದರ್ಭದಲ್ಲಿ ಮಾಡಬೇಕು ಅಂತ ಎರಡನೇ ಬಾರಿ ಇದನ್ನ ಅವತ್ತು ಕಾಂತರಾಜ್ ತೆಗೆದುಕೊಳ್ಳಿಲ್ಲ ನಾವು ವರದಿನ. ಅದೇ ರೀತಿ ಏನಾದ್ರು ಸಣ್ಣ ಪುಟ್ಟ ಗೊಂದಲ ಇದ್ರೆ ಸರ್ಕಾರದವರು, ನಮ್ಮ ಮುಖ್ಯಮಂತ್ರಿ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಸಾಹೇಬರು ಇದನ್ನೆಲ್ಲ ಹ್ಯಾಂಡಲ್ ಮಾಡೋಷ್ಟು ಸಮರ್ಥರಿದ್ದಾರೆ. ಯಾವುದೇ ರೀತಿಯಲ್ಲಿ ಗೊಂದಲ ಆಗ್ಲಿಕ್ಕೆ ಬಿಡೋದಿಲ್ಲ. ಎಲ್ಲ ಜಾತಿಯವ್ರಿಗೂ ಅವ್ರವ್ರಿಗೆ ಸಿಗಬೇಕಾದಂಥ ಅವಕಾಶಗಳನ್ನು ಕೊಡೋಂಥದ್ದೇ ಇವತ್ತು ಕಾಂಗ್ರೆಸ್ ಪಕ್ಷ ಹೊರಟಿರೋಂಥದ್ದು. ಅದರಲ್ಲಿ ಇವತ್ತು ಯಾವುದೇ ಒಂದು ವಿಚಾರದಲ್ಲೂ ಯಾವುದೇ ಸಮಸ್ಯೆಗಳು ಇಲ್ದಂಗೆ ಇದನ್ನ
ಫಸ್ಟ್ ನನಗೆ ಜಾತಿನೇ ಇಲ್ಲ, ನಾನೊಬ್ಬ ಡಾಕ್ಟರ್, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿರೋ ಮಾತಿದು. ಸಿಎಂ ಡಿಸಿಎಂ ಜಾತಿ ಗಣತಿಯ ಸಮಸ್ಯೆನ ಬಗೆಹರಿಸ್ತಾರೆ. ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಹಿಂದುಳಿದವರ ಬಗ್ಗೆ ಸರ್ವೆ ಆಗುತ್ತೆ. ನನ್ನನ್ನು ಕೇಳಿದ್ರೆ ನನಗೆ ಜಾತಿನೇ ಇಲ್ಲ, ನಾನು ಎಲ್ಲಾ ಜಾತಿಯನ್ನು ಕೂಡ ಪ್ರತಿನಿಧಿಸ್ತೀನಿ, ನಾನೊಬ್ಬ ಡಾಕ್ಟರ್ ಹಿಂಗಂತೇಳಿ ಹೇಳಿದ್ದು ಕುಣಿಗಲ್ನ ಶಾಸಕ ಡಾಕ್ಟರ್ ರಂಗನಾಥ್. ಫಸ್ಟ್ ನನಗೆ ಜಾತಿ ಇಲ್ಲ, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಅವರ ಹೇಳಿಕೆ ಇದು. ಸಿಎಂ ಮತ್ತೆ ಡಿಸಿಎಂ ಜಾತಿ ಗಣತಿ ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ ರಂಗನಾಥ್.
ಫಸ್ಟ್ ನಂಗೆ ಜಾತಿನೇ ಇಲ್ಲ, ನನಗೆ ನಾನು ಡಾಕ್ಟ್ರು, ನಾನು ಇವತ್ತು ಎಲ್ಲ ಸಮಾಜನೂ ರೆಪ್ರೆಸೆಂಟ್ ಮಾಡ್ತೀನಿ. ಅದ್ರ ಜೊತೆ ಇವತ್ತೇನು ನಾನೊಬ್ಬ ಒಕ್ಕಲಿಗರ ಸಮಾಜದಲ್ಲಿ ಒಬ್ಬನ ಸದಸ್ಯನಾಗಿ ಇವತ್ತೇನೋ ಜಾತಿ ಗಣತಿ ವಿಚಾರದಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಕ್ಕೆ ಕರೆಸಿದ್ರು. ನಾನು ಇಲ್ಲಿ ಬಂದಿದ್ದೇನೆ, ಎಲ್ಲ ಭಾಳಷ್ಟು ಕೂಲಂಕಷವಾಗಿ ಸಮಸ್ಯೆಗಳನ್ನು ತಿಳ್ಕೊಂಡಿದ್ದೀನಿ. ನಮ್ಮ ಸರ್ಕಾರದಲ್ಲಿ ಅದನ್ನು ಇಲ್ಲಿರೋಂಥ ವಿಚಾರಗಳನ್ನು ಅಲ್ಲಿ ತಗೊಂಡೋಗಿ ಪ್ರೆಸೆಂಟ್ ಮಾಡಲಿಕ್ಕೆ ಹೊರಟಿದ್ದೇನೆ. ಈಗ ಪಿ ಎಲ್ ಹಾಕಿರೋ ವಿಚಾರದಲ್ಲಿ ನನ್ನ ಗಮನದಲ್ಲಿಲ್ಲ. ಹಿಂದೆ ಕಾಂತರಾಜ ಅರಸ್ದು ವ್ಯತ್ಯಾಸಗಳಿತ್ತು ಅಂತ ಹೇಳಿ ಎರಡನೇ ಬಾರಿ ಈಗ ಜಾತಿ ಗಣತಿದ ಶುರು ಆಗಿದೆ ಸೆನ್ಸಸ್ಸು. ಈ ಪಿ ಎಲ್ ಹಾಕಿರೋಂಥ ವಿಚಾರ ನನ್ನ ಗಮನದಲ್ಲಿ ಇಲ್ಲ, ತಿಳ್ಕೊಂಡು ಬೇಕಾದ್ರೆ ಉತ್ತರ ಕೊಡಬಲ್ಲೆ ನಾನು.
ಸರ್, ಈಗ ಲಾಸ್ಟ್ ಟೈಮ್ ಗೊಂದಲದ್ದು ಈ ಸರಿನೂ ಪರಿವರ್ತನೆ ಆಗುತ್ತಾ? ಈ ಸಾಕಷ್ಟು ಗೊಂದಲದಿಂದ ಇದು ಮುಂದುವರಿತಾನೆ ಜಾತಿ ಗಣತಿ. ಈಗ ಮತ್ತೊಂದಷ್ಟು ಟೈಮ್ ಕೊಟ್ಟಿದ್ದಾರೆ, ಈ ತರ ಮತ್ತೆ ಗೊಂದಲ.
ಅಲ್ಲ, ಈಗ ಈ ಸರ್ಕಾರದ ಕೆಲಸ ಏನು, ಜನರ ವಿಚಾರಗಳನ್ನ ಯಾವುದೇ ಗೊಂದಲವಿಲ್ದಲೆ ಅವರಲ್ಲಿರೋಂಥ ಸಲಹೆಗಳನ್ನ ತೆಗೆದುಕೋಬೇಕಾಗಿರೋದು ನಮ್ಮ ಸರ್ಕಾರದ ಕೆಲಸ, ಅದನ್ನ ಮಾಡ್ತೀವಿ. ಇವಾಗ ಎಲ್ಲೋ ಒಂದ್ ಕಡೆ ಸಮಸ್ಯೆಗಳು ದೊಡ್ಡದಾಗಿ ಬೆಳೆದಂಥ ಸಂದರ್ಭದಲ್ಲಿ ಮಾಡಬೇಕು ಅಂತ ಎರಡನೇ ಬಾರಿ ಇದನ್ನ ಅವತ್ತು ಕಾಂತರಾಜ್ ತೆಗೆದುಕೊಳ್ಳಿಲ್ಲ ನಾವು ವರದಿನ. ಅದೇ ರೀತಿ ಏನಾದ್ರು ಸಣ್ಣ ಪುಟ್ಟ ಗೊಂದಲ ಇದ್ರೆ ಸರ್ಕಾರದವರು, ನಮ್ಮ ಮುಖ್ಯಮಂತ್ರಿ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಸಾಹೇಬರು ಇದನ್ನೆಲ್ಲ ಹ್ಯಾಂಡಲ್ ಮಾಡೋಷ್ಟು ಸಮರ್ಥರಿದ್ದಾರೆ. ಯಾವುದೇ ರೀತಿಯಲ್ಲಿ ಗೊಂದಲ ಆಗ್ಲಿಕ್ಕೆ ಬಿಡೋದಿಲ್ಲ. ಎಲ್ಲ ಜಾತಿಯವ್ರಿಗೂ ಅವ್ರವ್ರಿಗೆ ಸಿಗಬೇಕಾದಂಥ ಅವಕಾಶಗಳನ್ನು ಕೊಡೋಂಥದ್ದೇ ಇವತ್ತು ಕಾಂಗ್ರೆಸ್ ಪಕ್ಷ ಹೊರಟಿರೋಂಥದ್ದು. ಅದರಲ್ಲಿ ಇವತ್ತು ಯಾವುದೇ ಒಂದು ವಿಚಾರದಲ್ಲೂ ಯಾವುದೇ ಸಮಸ್ಯೆಗಳು ಇಲ್ದಂಗೆ ಇದನ್ನ.
ಫಸ್ಟ್ ನನಗೆ ಜಾತಿನೇ ಇಲ್ಲ, ನಾನೊಬ್ಬ ಡಾಕ್ಟರ್, ನಾನು ಎಲ್ಲಾ ಸಮಾಜವನ್ನ ರೆಪ್ರೆಸೆಂಟ್ ಮಾಡ್ತೀನಿ. ತುಮಕೂರಿನಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿರೋ ಮಾತಿದು. ಸಿಎಂ ಡಿಸಿಎಂ ಜಾತಿ ಗಣತಿಯ ಸಮಸ್ಯೆನ ಬಗೆಹರಿಸ್ತಾರೆ.